ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಮಂಗಳವಾರ ದಿವಸ ಉತ್ತರ ಪ್ರದೇಶದ ಕಾರ್ಯಕರ್ತರ ಸಮಾವೇಶ ನಡೀತು, ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ. ವಿಷಯ ಏನು? ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನಡೆದಂಥ ಸಮಾವೇಶ. ಅಧ್ಯಕ್ಷತೆ ವಹಿಸಿದವರು ಯಾರು? ಅಲ್ಲಿಯ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾಗಿರುವಂಥ ಅಜಯ್ ರಾಯ್ ಅವರು. ಯಾವ ಅಜಯ್ ರಾಯ್? ನರೇಂದ್ರ ಮೋದಿ ಅವರ ಎದುರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸೆಣಸಿ ಸೋತಿರುವಂಥ ವ್ಯಕ್ತಿ. ಆತ ಈಗ ಅಲ್ಲಿ ಸಂಘಟನೆಯ ಕೆಲಸಕ್ಕೆ ಇಳಿದಿದ್ದಾರೆ ಮತ್ತು ಹೇಗಾದರೂ ಮಾಡಿ ಕಾಂಗ್ರೆಸ್ಗೆ ಈ ಬಾರಿ ಅಲ್ಲಿ ಸೀಟುಗಳು ಬರಲೇಬೇಕು ಅಂತ ಅವಿರತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಭೆಯಲ್ಲಿ ನಡೆದಂಥ ವಿದ್ಯಮಾನಗಳೇನು? ಸಭೆಯಲ್ಲಿ ಎರಡು ವಿಷಯಗಳನ್ನು ಪ್ರಮುಖವಾಗಿ ಪ್ರಸ್ತಾಪಿಸಲಾಯಿತು. ಏನು? ಮೊದಲನೇದಾಗಿ, ದಯವಿಟ್ಟು ನಗಬಾರದು, ಮೊದಲನೇದಾಗಿ ನರೇಂದ್ರ ಮೋದಿ ಅವರ ಎದುರುಗಡೆ ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಪ್ರಿಯಾಂಕಾ ವಾಡ್ರಾ ಅವರನ್ನು ಕಣಕ್ಕೆ ಇಳಿಸಬೇಕು. ಇದೇ ಮಾತನ್ನ ಮೊನ್ನೆ 19ನೇ ತಾರೀಕು ದಿಲ್ಲಿಯಲ್ಲಿ ಅಶೋಕ ಹೋಟೆಲಲ್ಲಿ ನಡೆದಂಥ ಇಂಡಿಯಾ ಅಲಯನ್ಸ್ ಸಭೆಯಲ್ಲಿ ಪ್ರಸ್ತಾಪಿಸಲಾಯಿತು. ಈ ಬಾರಿ ಚುನಾವಣಾ ಕಣಕ್ಕೆ ಪ್ರಿಯಾಂಕಾ ವಾಡ್ರಾ ಅವರು ಇಳಿಬೇಕು, ಈ ಬಾರಿ ಸಂಸತ್ತಿನಲ್ಲಿ ಅವರು ಪ್ರವೇಶವನ್ನು ಮಾಡಬೇಕು ಅಂತ ಲಾಲು ಯಾದವ್ ಪ್ರಸ್ತಾಪ ಮಾಡಿದರು. ಮುಜೆ ಬಲಿಕ ಬಕ್ರ ಮತ್ ಬನಾವ್ ಅಂಥೇಳಿ ಪ್ರಿಯಾಂಕಾ ವಾಡ್ರಾ ಹಿಂದ್ಗಡೆಯಿಂದ ಹೇಳಿದರು. ಅಂದರೆ ಪ್ರಿಯಾಂಕಾ ವಾಡ್ರಾಗೆ ಈ ರೀತಿಯಾದಂಥ ಮಹತ್ವಾಕಾಂಕ್ಷೆ ಇದ್ದರೂ ಕೂಡ ಹೊರಗಡೆ ಈ ಬಹಿರಂಗವಾಗಿ ಪ್ರಸ್ತಾಪ ಮಾಡುವುದು ಸ್ವಲ್ಪ ಇರುಸು ಮುರುಸು ಉಂಟು ಮಾಡಿತ್ತು ಮತ್ತು ಮುಜುಗರಕ್ಕೆ ಕಾರಣವಾಗಿತ್ತು. ಏಕೆಂದರೆ ಸೋನಿಯಾ ಗಾಂಧಿ ಅವರು ಇಲ್ಲಿಯವರೆಗೂ ಸ್ಪಷ್ಟವಾಗಿ ಇವರನ್ನು ಮುಖ್ಯವಾಹಿನಿಯಲ್ಲಿ ಚುನಾವಣಾ ರಾಜಕೀಯಕ್ಕೆ ಇಲ್ಲಿಯವರೆಗೂ ತಂದಿಲ್ಲ. ಏಕೆಂದರೆ ಮಗನ ಮೇಲಿರುವಂಥ ಮಮಕಾರದ ಕಾರಣಕ್ಕೆ, ಎಲ್ಲಿ ಮಗನಿಗೆ ಮಗಳೇ ಪ್ರತಿಸ್ಪರ್ಧಿ ಆಗಿಬಿಡ್ತಾಳೋ ಎನ್ನುವಂಥ ಆತಂಕ ಸೋನಿಯಾ ಗಾಂಧಿ ಅವರನ್ನು ಕಾಡ್ತಾ ಇದೆ. ಆಕೆಗೆ ಸಂಘಟನಾ ಜವಾಬ್ದಾರಿಯನ್ನು ಕೊಡ್ತಾರೆ, ಚುನಾವಣಾ ರ್ಯಾಲಿಗೆ ಕಳಿಸ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಚುನಾವಣೆಗೆ ನಿಲ್ಲಲಿಕ್ಕೆ ಇಲ್ಲಿವರೆಗೂ ಆಸ್ಪದ ಮಾಡಿಕೊಟ್ಟಿಲ್ಲ. ಆದರೆ ಈ ಬಾರಿ ಉತ್ತರ ಪ್ರದೇಶದ ಕಾಂಗ್ರೆಸ್ ಕಾರ್ಯಕರ್ತರು ಒಮ್ಮತದಿಂದ ತೀರ್ಮಾನ ಮಾಡಿದ್ದಾರೆ, ಪ್ರಿಯಾಂಕಾ ವಾಡ್ರಾ ಅವರನ್ನ ಈ ಬಾರಿ ಚುನಾವಣೆಗೆ ನಿಲ್ಲಿಸಬೇಕು. ಎರಡನೇದಾಗಿ ಇನ್ನೊಂದು ಎರಡನೇ ಅಂಶ ಏನು? ಮತ್ತೆ ಈ ಬಾರಿ ರಾಹುಲ್ ಗಾಂಧಿ ಅವರು ಅಮೇಠಿ ಕ್ಷೇತ್ರದಿಂದ ಸ್ಪರ್ಧಿಸಬೇಕು. ಕಳೆದ ಬಾರಿ ಸ್ಮೃತಿ ಇರಾನಿ ಅವರು ಎದುರುಗಡೆ ಸೋತಿದ್ರು ರಾಹುಲ್ ಗಾಂಧಿ ಅವರು. ಸೋತ ಸಂದರ್ಭದಲ್ಲಿ ಹೇಳಿದ್ರು, ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತವೇ ಇಲ್ಲಿಯವರು ಭಾರಿ ಬುದ್ಧಿವಂತರು ಅನ್ನುವಂಥ ಮಾತನ್ನ ವಯನಾಡ್ ಕ್ಷೇತ್ರ ಗೆದ್ದಾದ ಮೇಲೆ ಹೇಳಿದ್ರು. ಮತ್ತು ಪದೇ ಪದೇ ದಕ್ಷಿಣದ ಬಗ್ಗೆ ಇನ್ನಿಲ್ಲದ ಹಾಗೆ ವ್ಯಾಮೋಹವನ್ನು ತೋರಿಸ್ತಾ ಇದ್ದಾರೆ ರಾಹುಲ್ ಗಾಂಧಿ. ಏಕೆಂದರೆ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಉಳಿದಿರುವಂಥ ಏಕಮೇವ ಭಾಗ ಯಾವುದಾದ್ರೂ ಇದ್ದರೆ ಅದು ದಕ್ಷಿಣ ಮಾತ್ರ. ಏಕೆಂದರೆ ಇತ್ತೀಚೆಗೆ ತೆಲಂಗಾಣದಲ್ಲಿ ಗೆದ್ದಿರುವುದರಿಂದಾಗಿ ಮತ್ತು ಕೇರಳದಲ್ಲಿ ಇವರ ಸಂಸತ್ ಸದಸ್ಯರಿರುವುದರಿಂದಾಗಿ ಇವರಿಗೆ ಇನ್ನಿಲ್ಲದ ಹಾಗೆ ದಕ್ಷಿಣದ ಭಾರತದ ಬಗ್ಗೆ ವ್ಯಾಮೋಹ. ಉತ್ತರದಲ್ಲಿ ಇವರಿಗೆ ಯಾವುದೇ ರೀತಿಯದಾದಂಥ ನೆಲೆ ಇಲ್ಲದೇ ಇರುವುದರಿಂದಾಗಿ ದಕ್ಷಿಣಕ್ಕೆ ಇವರೆಲ್ಲ ಗುಳೆ ಬರ್ತಾ ಇರುವುದು ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ದಾರೆ. ಆದರೆ ದುರಂತ ಏನಂದರೆ, ಉತ್ತರ ಭಾಗದ ಬಹುಕ್ಷೇತ್ರಗಳೇನಿದಾವೆ, ಉದಾಹರಣೆಗೆ ನೀವು ಕೇವಲ ಉತ್ತರ ಪ್ರದೇಶವನ್ನು ತೆಗೆದು 80 ಸೀಟುಗಳಿರುವಂಥ ಜಾಗ, ಅಂಥ ಕ್ಷೇತ್ರದಲ್ಲಿ ನೀವು ಸರಿಯಾದಂಥ ಸಂಘಟನೆಯನ್ನೇ ಮಾಡದೆ ಹೋದರೆ ದಿಲ್ಲಿಯ ಗದ್ದುಗೆಯನ್ನು ಹಿಡಿಯುವುದು ಹೇಗೆ? ಇಂಥ ಕನಿಷ್ಠ ವಿವೇಚನೆ ಕೂಡ ರಾಹುಲ್ ಗಾಂಧಿ ಅಂತವ್ರಿಗೆ ಇರೋದಿಲ್ಲ. ಅದೆಲ್ಲ ಪ್ರಶ್ನೆ ಈಗ ಇರೋದು ಇವರು ಸ್ಪರ್ಧಿಸುವಂಥದ್ದು ಮತ್ತು ಉತ್ತರ ಪ್ರದೇಶದಲ್ಲಿ ನಡೀತಾ ಇರುವಂಥ ಚುನಾವಣೆಯ ಹಣಾಹಣಿ ಕುರಿತು. ಇಲ್ಲಿಯವರೆಗೂ ಸೋತ ಮೇಲೆ ರಾಹುಲ್ ಗಾಂಧಿ ಅವರು ಅಮೇಠಿಗೆ ಕಾಲಿಟ್ಟಿಲ್ಲ. ಅಷ್ಟೇ ಅಲ್ಲ, ವಯನಾಡಿನಲ್ಲಿ ಕೂಡ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. 2-3 ಬಾರಿ ಬಂದು ಹೋಗಿದ್ದಾರೆ. ಆದರೆ ಈ ಬಾರಿ PinarayiVijayan ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ವಯನಾಡ್ ಕ್ಷೇತ್ರವನ್ನು ನಾವು ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿ ಅವರಿಗೆ ಬಿಟ್ಟು ಕೊಡುವುದಿಲ್ಲ, ನಮ್ಮ ಅಭ್ಯರ್ಥಿಯನ್ನು ಇಳಿಸ್ತೇವೆ. ಕಳೆದ ಬಾರಿ 20 ಸೀಟುಗಳಲ್ಲಿ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ಗೆ, ಈ ಬಾರಿ ಹಾಗೆ ಸಾಧ್ಯವಿಲ್ಲ, ಎಲ್ಲ ಕ್ಷೇತ್ರಗಳಲ್ಲಿ ನಾವು ನಿಲ್ಲಿಸ್ತೇವೆ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿದ್ದಾರೆ. ಹೀಗಾಗಿ ಅನಿವಾರ್ಯವಾಗಿ ರಾಹುಲ್ ಗಾಂಧಿಯವರು ಬೇರೆ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಬೇಕಾದಂಥದ್ದು ಅನಿವಾರ್ಯವಾಗಿದೆ. ಹಾಗಾದರೆ ವಯನಾಡ್ ಆಯ್ಕೆ ಮಾಡಿಕೊಂಡದ್ದು ಯಾಕೆ? ಒಂದು, ಅಲ್ಪಸಂಖ್ಯಾತರು ಮುಸಲ್ಮಾನರು ಇರುವಂಥ ಜಾಗ ವಯನಾಡು, ಹೆಸರೇ ಕೇಳಿರಲಿಲ್ಲ ರಾಹುಲ್ ಗಾಂಧಿ ವಯನಾಡ್ ಅಂತ ಒಂದು ಕ್ಷೇತ್ರ ಇದೆ ಅಂತ. ಎರಡನೇದಾಗಿ ಅಲ್ಲಿ ಕ್ರೈಸ್ತ ಮತ ಬಾಂಧವರು ಇರುವುದರಿಂದಾಗಿ ತನಗೆ ಸುಲಭವಾಗಿ ಗೆಲ್ಲಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ವಯನಾಡನ್ನು ಆಯ್ಕೆ ಮಾಡಿದರು. ಆವಾಗ ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಕೂಡ ಇವರು ಸಪೋರ್ಟ್ ಮಾಡಿತ್ತು. ಮುಸಲ್ಮಾನರ ಸಹಾಯ ಇಲ್ಲದೆ ಕಾಂಗ್ರೆಸ್ಗೆ ಅಸ್ತಿತ್ವ ಇಲ್ಲ ಅನ್ನೋದು ಅವರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಆದರೆ ಈ ಬಾರಿ ಅವರೇ ಅಡ್ಡಗಾಲಾಗಿ ನಿಂತಿದ್ದಾರೆ ಪಿಣರಾಯಿ ವಿಜಯನ್, ಕಮ್ಯುನಿಸ್ಟರು, ಎಡಪಂಥೀಯರವರು. ಹೀಗಾಗಿ ರಾಹುಲ್ ಗಾಂಧಿಗೆ ಬೇರೆ ಕ್ಷೇತ್ರವನ್ನು ಹುಡುಕಬೇಕಾದಂಥ ಅನಿವಾರ್ಯತೆ ಬಂದದ್ದು. ಈ ಮಧ್ಯೆ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಒಂದು ಆಹ್ವಾನವನ್ನು ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರಿಗೆ. ಏನಂತೆ, ಮೇಡಕ್ನಿಂದ ಸ್ಪರ್ಧೆ ಮಾಡಲಿ ರಾಹುಲ್ ಗಾಂಧಿ ಅವರು, ನಾನು ಅವರನ್ನು ಗೆಲ್ಲಿಸ್ಕೊಂಡ್ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಹಿಂದೊಂದು ಸಲ ಇಂದಿರಾ ಗಾಂಧಿ ಅವರು ಚುನಾವಣೆಯಲ್ಲಿ ನಿಂತು ಗೆದ್ದಿದ್ರು. ಇದು ಗಾಂಧಿ ಕುಟುಂಬಕ್ಕೆ ಹೇಳಿ ಮಾಡಿಸಿದಂಥ ಸೀಟಿದು, ನಾನು ಅಲ್ಲಿ ನಿಂತರೆ ಗೆಲ್ಲಿಸ್ಕೊಂಡ್ಬರ್ತೀನಿ ಅಂತ. ಅದಕ್ಕೆ ಸೆಡ್ಡು ಹೊಡೆಯುವ ಹಾಗೆ ನಮ್ಮ DK Shivakumar ಅವರು ಇನ್ನೊಂದು ಕಡೆ ಹೇಳ್ತಾರೆ, ಅವ್ರಿಗೆ ಬರ್ತೀನಿ ಅಂತಂದ್ರೆ ನಾನು ನನ್ನ ಕನಕಪುರ ಕ್ಷೇತ್ರವನ್ನು ಬಿಟ್ಕೊಡ್ತೀನಿ, ಅಲ್ಲಿ ಬಂದು ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಗೆಲ್ಸ್ಕೊಂಡ್ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ರಾಜ್ಯವೇ ಇಲ್ಲದ ರಾಜಕುಮಾರ್ಗೆ 108 ಆಫರ್ಗಳಂತೆ. ಒಂದು ಕ್ಷೇತ್ರವನ್ನು ಸರಿಯಾಗಿ ಅಭಿವೃದ್ಧಿ ಮಾಡಿ ಅಲ್ಲಿಯ ಜನರ ವಿಶ್ವಾಸವನ್ನು ಗಳಿಸಿದರೆ ಗಾಂಧಿ ಕುಟುಂಬಕ್ಕೆ ಈ ಸಮಸ್ಯೆಗಳು ಹುಡುಕೊಂಡು ಹೋಗೋದು ಬರ್ತಾನೆ ಇರಲಿಲ್ಲ. ರಾಯ್ಬರೇಲಿ, ಅಮೇಠಿ ಎರಡು ಕ್ಷೇತ್ರಗಳಲ್ಲಿ ಇನ್ನಿಲ್ಲದ ಹಾಗೆ ಮಾದರಿ ಕ್ಷೇತ್ರಗಳನ್ನಾಗಿ ಹೊರಹೊಮ್ಮಿಸಿದರು. ಇವರ 70 ವರ್ಷಗಳ ರಾಜಕೀಯದಲ್ಲಿ ಇವರು ಬೇರೆ ಬೇರೆ ಊರುಗಳನ್ನು ಹುಡುಕಿಕೊಂಡು ಗುಳೆ ಹೋಗಬೇಕಾದಂಥ ಅನಿವಾರ್ಯತೆ ಇರಲಿಲ್ಲ. ಈಗ ಇವರಿಗೆ ಈ ರೀತಿ ಆಫರ್ಗಳನ್ನು ಕೊಡುವ ಮೂಲಕ ಅವರನ್ನು ಹೇಗಾದರೂ ಮಾಡಿ ಓಲೈಸ್ಕೊಳ್ಬೇಕು ಅನ್ನುವಂಥ ಇವರ ರೇವಂತ್ ರೆಡ್ಡಿ ಇರಲಿ, DK Shivakumar ಇರಲಿ, ಯಾರೇ ಇರಲಿ, ಇವರ ಉದ್ದೇಶ ಒಂದೇ ಒಂದು, ಗಾಂಧಿ ಕುಟುಂಬವನ್ನು ಓಲೈಸಬೇಕು ಮತ್ತು ಗುಲಾಮಿ ರಾಜಕಾರಣ ಮಾಡಬೇಕು ಅನ್ನುವಂಥ ಕಾರಣಕ್ಕೂ ಸ್ವತಃ ತನ್ನ ಸೋದರನ ಕ್ಷೇತ್ರವನ್ನೇ ಬಿಟ್ಕೊಡ್ತೀನಿ DK ಸುರೇಶ್ದು ಅಂತ DK Shivakumar ಹೇಳ್ತಾರೆ. ಅಂದರೆ ಯಾವ ಗುಲಾಮಿ ಮನಸ್ಥಿತಿ ಅವ್ರಿಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಈ ದೇಶ ದೊಡ್ಡದು, ಯಾವುದಾದ್ರೂ ಕ್ಷೇತ್ರದಲ್ಲಿ ಹೋಗಿ ಗೆಲ್ಕೊಂಡ್ಬರುವಷ್ಟು ತಾಕತ್ತಿರಬೇಕು.
ಅಂಥದ್ದರಲ್ಲಿ ಕನಕಪುರಕ್ಕೆ ಬರಬೇಕು, ವಯನಾಡಿಗೆ ಬರಬೇಕು, ಮೇದಕ್ಕೆ ಹೋಗಬೇಕು ಅಂತಂದರೆ ಈತನಿಗೆ ನೆಲೆಯೇ ಇಲ್ಲ ಅನ್ನೋದು ಸ್ಪಷ್ಟವಾಗತ್ತೆ. ಇಂಥ ಮನುಷ್ಯನನ್ನು ಪ್ರಧಾನಮಂತ್ರಿ ಆಗಬೇಕು ಅಂತ ಎಲ್ಲರೂ ಆಶಿಸ್ತಾರೆ, ವಿಶೇಷವಾಗಿ ಕಾಂಗ್ರೆಸ್ ಪಾಳ್ಯದವರು ಆಶಿಸ್ತಾರೆ, ಸೋನಿಯಾ ಗಾಂಧಿ ಆಶಿಸ್ತಾರೆ. ಆದರೆ ಈತನಿಗೆ ಇರಬೇಕಾದಂಥ ಕನಿಷ್ಠ ರಾಜಕೀಯ ವಿವೇಚನೆ ಮತ್ತು ರಾಜಕೀಯದಲ್ಲಿರಬೇಕಂತ ಸಂಕಲ್ಪ, ಈ ದೇಶಕ್ಕಾಗಿ ನನ್ನ ರಾಷ್ಟ್ರಹಿತಕ್ಕಾಗಿ ನಾನು ನಿಂತಿದ್ದೀನಿ ಅನ್ನುವಂಥ ಸಂಕಲ್ಪ, ಮನಸ್ಥಿತಿ ಎರಡೂ ಇಲ್ಲದೆ ಇರೋದ್ರಿಂದ ಈ ಸಮಸ್ಯೆಯಿಂದ ನರಳುತ್ತಾ ಇದ್ದಾರೆ ರಾಹುಲ್ ಗಾಂಧಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.